PM ಮೋದಿಗೆ 20 ಗಂಟೆ ಡೇಂಜರಸ್ ಟ್ರೈನ್ ಜರ್ನಿ, ಯುದ್ಧ ಭೂಮಿ ಮಧ್ಯೆ ಹೋಗುತ್ತೆ ರೈಲು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, PM Modi ಪೋಲೆಂಡಲ್ಲಿದ್ದಾರೆ. ಪೋಲೆಂಡ್ ಬಳಿಕ ಅಲ್ಲಿಂದ ಯುಕ್ರೇನ್ಗೆ ಅವರ ಪ್ರಯಾಣ. ಇಲ್ಲಿ ವಿಶೇಷ ಅಂದರೆ PM Modi Ukraine ಭೇಟಿಗಾಗಿ ಬರೋಬ್ಬರಿ 20 ಗಂಟೆ ಟ್ರೈನ್ ಜರ್ನಿಯನ್ನು ಮಾಡ್ತಿರೋದು. ಅವರಷ್ಟೇ ಅಲ್ಲ, ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್, ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್, ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲನಿ ಸೇರಿದ ಹಾಗೆ ಯುದ್ಧ ಶುರುವಾದ ಮೇಲೆ ಯುಕ್ರೇನ್ಗೆ ಭೇಟಿ ಕೊಟ್ಟ ಜಾಗತಿಕ ನಾಯಕರೆಲ್ಲ ಇದೇ ಟ್ರೈನ್ ರೂಟ್ನಲ್ಲೇ ಪ್ರಯಾಣ ಮಾಡಿರೋದು. ಹಾಗಿದ್ರೆ ಈ ಟ್ರೈನ್ನ ಸ್ಪೆಷಾಲಿಟಿ ಏನು, ಅಷ್ಟೊಂದು ಸೇಫಾ ಇದು, ಇದರ ಭದ್ರತೆ ಹೇಗಿದೆ, ಇದನ್ನು ಯುಕ್ರೇನ್ನ ಐರನ್ ಡಿಪ್ಲೊಮಸಿಯ ಪ್ರತೀಕ ಅಂತ ಕರೆಯೋದು ಯಾಕೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ನಾರ್ಮಲ್ ಸಂದರ್ಭಗಳಲ್ಲಿ ಪೋಲೆಂಡ್ ರಾಜಧಾನಿ ವಾರ್ಸಾದಿಂದ ಯುಕ್ರೇನ್ ರಾಜಧಾನಿ ಕಿಯವ್ಗೆ ಹೋಗೋ 1 ಗಂಟೆ 25 ನಿಮಿಷದ ಫ್ಲೈಟ್ಸ್ ಇರುತ್ತೆ. ಆದರೆ ರಷ್ಯಾ ಯುಕ್ರೇನ್ ಯುದ್ಧ ನಡೀತಾ ಇರೋದ್ರಿಂದ ಯುಕ್ರೇನ್ ವಾಯು ಪ್ರದೇಶದಲ್ಲಿ ವಿಮಾನ ಹಾರಾಟ ಬ್ಯಾನ್ ಮಾಡಲಾಗಿದೆ. 2 ವರ್ಷಗಳಿಂದ ಅಲ್ಲಿನ ಏರ್ ಸ್ಪೇಸ್ ಅನ್ನ ಸಿವಿಲಿಯನ್ ವಿಮಾನಗಳಿಗೆ ಕ್ಲೋಸ್ ಮಾಡಲಾಗಿದೆ. ಮಿಸೈಲ್ ದಾಳಿಯ ಭಯ ಇರೋದ್ರಿಂದ ಮಿಲಿಟರಿ ವಿಮಾನದಲ್ಲಿ ಹೋಗೋದು ಕೂಡ ಪ್ರಾಕ್ಟಿಕಲ್ ಹಾಗೂ ಸೇಫ್ ಅಲ್ಲ. ಒಂದು ಪಕ್ಷ ಏರ್ಕ್ರಾಫ್ಟ್ ಬಳಸಿದ್ರೂ ಅವು ಲ್ಯಾಂಡ್ ಆಗೋಕೆ ಯುಕ್ರೇನ್ನಲ್ಲಿ ಏರ್ಪೋರ್ಟ್ಗಳು ಓಪನ್ ಇಲ್ಲ. ರಷ್ಯಾ ಅಲ್ಲಿನ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದೆ. ಇದೇ ಕಾರಣಕ್ಕೆ PM Modi ಬರೋಬ್ಬರಿ 10 ಗಂಟೆಗಳ ಟ್ರೈನ್ ಜರ್ನಿ ಮೂಲಕ ಕೀವ್ ಹೋಗ್ತಾ ಇದ್ದಾರೆ. ಅಲ್ಲಿ 7-7 ಗಂಟೆ ಇರ್ತಾರೆ. ಹೋಗಕ್ಕೆ 10 ಗಂಟೆ, ಅಲ್ಲಿ ಆಕ್ಟಿವಿಟಿ ಇರೋದು 7 ಗಂಟೆದು ಯುಕ್ರೇನ್ನಲ್ಲಿ, ಕಿಯೇವ್ನಲ್ಲಿ. ಮತ್ತೆ 10 ಗಂಟೆಗಳ ರಿಟರ್ನ್ ಟ್ರೈನ್ ಜರ್ನಿ, ಟೋಟಲ್ 20 ಗಂಟೆ ಟ್ರೈನ್ ಜರ್ನಿ. ಬಹುಶಃ ಕಳೆದ 10 ವರ್ಷಗಳಿಂದ PM Modi ಇಷ್ಟು ದೊಡ್ಡ ಟ್ರೈನ್ ಜರ್ನಿ ಮಾಡಿರಲೇ ಇಲ್ಲ. ಹಾಗಿದ್ರೆ ಯುದ್ಧಗ್ರಸ್ತ ಯುಕ್ರೇನ್ನಲ್ಲಿ ಟ್ರೈನ್ ಜರ್ನಿ ಸೇಫ್ ಅನ್ನೋ ಪ್ರಶ್ನೆ ನಿಮ್ಗೆ ಬರ್ಬೋದು. ಯುಕ್ರೇನ್ ಜಾಗತಿಕ ನಾಯಕರನ್ನ ಬರಮಾಡ್ಕೊಳ್ಳೋಕೆ ಈ ಟ್ರೈನ್ ನೆಟ್ವರ್ಕನ್ನು ಬಳಸಿಕೊಂಡು ಇದಕ್ಕೆ ಐರನ್ ಡಿಪ್ಲೊಮಸಿ ಪ್ರೋಗ್ರಾಮ್ ಅಂತ ಹೆಸರಿಟ್ಕೊಂಡಿದೆ. ಹಾಗಾಗಿ ರಷ್ಯಾ ಇದರ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇಲ್ಲ. ಹಾಗೆ ಮಾಡಿದ್ರೆ ಯುದ್ಧ ಕೂಡ ದೊಡ್ಡ ಪ್ರಮಾಣದಲ್ಲಿ ಎಸ್ಕಲೇಟ್ ಆಗುತ್ತೆ ಅಂತ ರಷ್ಯಾಗೂ ಗೊತ್ತು. ಜೊತೆಗೆ ಜಾಗತಿಕ ನಾಯಕರನ್ನ ಟಾರ್ಗೆಟ್ ಮಾಡಿದ್ರೆ ಅದರ ಪರಿಣಾಮ ಆ ರಾಷ್ಟ್ರದ ಮೇಲೆ ಯುದ್ಧ ಮಾಡಿದ ಹಾಗೆ ಅಂತ ರಷ್ಯಾಗೂ ಕೂಡ ಗೊತ್ತು. ಹೈ ಸ್ಟ್ಯಾಂಡರ್ಡ್ ಭದ್ರತೆಯಲ್ಲಿ ಪ್ರಯಾಣ, ಸೆಕ್ಯೂರಿಟಿ ಡೀಟೇಲ್ಸ್ ಆಚೆ ಹೋಗಲ್ಲ. ಈ ಟ್ರೈನ್ ಹೆಸರು Rail Force One ಅಂತ. ಆಗ್ಲೇ ಹೇಳಿದ ಹಾಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಇದರಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅಂದರೆ ಅಮೆರಿಕ ಅಧ್ಯಕ್ಷರ ಟ್ರಾವೆಲಿಂಗ್ಗೆ ಬೇಕಾದಷ್ಟು ಸೆಕ್ಯೂರಿಟಿ ಇದರಲ್ಲಿದೆ. ವಿಶೇಷವಾಗಿ ಡಿಸೈನ್ ಮಾಡಲಾಗಿರೋ ಟ್ರೈನ್ ಯುಕ್ರೇನ್ ಮಿಲಿಟರಿ ಇದನ್ನ ಮೇಂಟೈನ್ ಮಾಡುತ್ತೆ ಅಂತ ನಿಮಗೆ ಅನಿಸ್ಬೋದು, ಆದರೆ ಹಾಗಲ್ಲ. ಯುಕ್ರೇನ್ನ ರೈಲ್ವೆ ಇಲಾಖೆ ಇದನ್ನ ಆಪರೇಟ್ ಮಾಡುತ್ತೆ, ಮೇಂಟೈನ್ ಮಾಡುತ್ತೆ. ಯುಕ್ರೇನ್ನಲ್ಲಿ ಯಾವಾಗ ಬೇಕಾದರೂ ಎಲೆಕ್ಟ್ರಿಕ್ ಗ್ರಿಡ್ ಮೇಲೆ ದಾಳಿ ನಡೆದು ವಿದ್ಯುತ್ ಸಮಸ್ಯೆ ಉಂಟಾಗೋ ಚಾನ್ಸಸ್ ಇರೋದ್ರಿಂದ ಸದ್ಯ ಈ ಟ್ರೈನ್ನಲ್ಲಿ ಡೀಸೆಲ್ ಎಂಜಿನ್ ಬಳಸಲಾಗ್ತಾ ಇದೆ. ಯುಕ್ರೇನ್ ಸೇನೆಯ ಭದ್ರತಾ ತಂಡಗಳು ಈ ಟ್ರೈನ್ ಸೆಕ್ಯೂರಿಟಿಯಲ್ಲಿ ರೈಲ್ವೆ ಇಲಾಖೆಗೆ ಕೈಜೋಡಿಸಿವೆ. ಹೆಚ್ಚಿನ ಸಂದರ್ಭಗಳಲ್ಲಿ ಈ ಟ್ರೈನ್ಗಳಲ್ಲಿ ಯಾರು ಓಡಾಡ್ತಾರೆ ಅನ್ನೋ ವಿಚಾರ ಕೂಡ ಆಚೆ ಬರಲ್ಲ. ಉದಾಹರಣೆಗೆ ಯುದ್ಧ ಶುರುವಾದಾಗಿನಿಂದಲೂ ಯುಕ್ರೇನ್ ಅಧ್ಯಕ್ಷ Volodymyr Zelenskyy ಓಡಾಡೋದು ಇದೇ ಟ್ರೈನ್ನಲ್ಲಿ. ಅವರ ಟ್ರಾವೆಲಿಂಗ್ ವಿಚಾರ ಸಖತ್ ಗೌಪ್ಯವಾಗಿರುತ್ತೆ. ಆದರೆ ಜಾಗತಿಕ ನಾಯಕರು ಇದರಲ್ಲಿ ಪ್ರಯಾಣ ಮಾಡಿದಾಗ ವಿಚಾರ ಆಚೆ ಬರುತ್ತೆ. ಇನ್ನು ಟ್ರ್ಯಾಕ್ ಹಾಗೂ ಟ್ರೈನ್ನಲ್ಲಿ ಯಾವ ರೀತಿಯ ಸೆಕ್ಯೂರಿಟಿ ಇದೆ ಅನ್ನೋ ವಿಚಾರವನ್ನು ಕೂಡ ಬಹಿರಂಗಪಡಿಸಿಲ್ಲ.
ಸೆಕ್ಯೂರಿಟಿ ಡೀಟೇಲ್ಸನ್ನು ಪ್ರಯಾಣ ಮಾಡೋ ನಾಯಕರಿಗೆ, ಅವರ ಸಿಬ್ಬಂದಿಗೆ ಮಾತ್ರ ಕೊಡ್ತಾರೆ. ಸಾಮಾನ್ಯವಾಗಿ ಇಂಥ ಟ್ರೈನ್ಗಳಲ್ಲಿ AI ಆಧಾರಿತ ಸೇಫ್ಟಿ ಟೆಕ್ನಾಲಜಿ, ರೈಲ್ವೆ ಟ್ರ್ಯಾಕನ್ನು ಸ್ಕ್ಯಾನ್ ಮಾಡ್ತಾ ಅದರ ಸೇಫ್ಟಿ ಸರಿಯಾಗಿದೆಯಲ್ವ ಅಂತ ಚೆಕ್ ಮಾಡ್ತಾ ಮುಂದಕ್ಕೆ ಹೋಗೋ ಆಪ್ಟಿಕ್ ಸಿಸ್ಟಮ್ಗಳಿರ್ತವೆ. ಸದ್ಯ ಗೊತ್ತಿರೋ ವಿಚಾರ ಏನು ಅಂತ ಹೇಳಿದ್ರೆ, ಮೊದಲಿಗೆ PM Modi Poland ರಾಜಧಾನಿ ವಾರ್ಸಾದಿಂದ ವಿಮಾನದಲ್ಲಿ ರೆಜೋ ಜಾಸ್ಯೋಂಕಾ ಏರ್ಪೋರ್ಟ್ಗೆ ಹೋಗ್ತಾರೆ. ಅಲ್ಲಿಂದ ಬೈ ರೋಡ್ Ukraine Border ಬಳಿ ಇರೋ Przemysl ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿಂದಲೇ ಆಗಸ್ಟ್ 22ರ ರಾತ್ರಿ, ಅಂದರೆ ಗುರುವಾರದ ಸಂಜೆಯ ಬಳಿಕ ಓವರ್ನೈಟ್ ಜರ್ನಿ ಶುರುವಾಗುತ್ತೆ. ಸುಮಾರು 645 ಕಿಲೋಮೀಟರ್ ಜರ್ನಿ. ಈಗ ನೀವು ಸ್ಕ್ರೀನ್ ಮೇಲೆ ಆ ರೂಟ್ ನೋಡ್ತಾ ಇದ್ದೀರಾ. 10 ಗಂಟೆ ಜರ್ನಿ ಅಂದರೆ ಆವರೇಜ್ ಆಗಿ ಗಂಟೆಗೆ 64-65 ಕಿಲೋಮೀಟರ್ ವೇಗದಲ್ಲಷ್ಟೇ ಹೋಗುತ್ತೆ. ಹಲವು ಸೇಫ್ಟಿ ಪ್ರೋಟೋಕಾಲ್ ಇರೋದ್ರಿಂದ ಈ ವೇಗ ಮೇಂಟೈನ್ ಮಾಡುತ್ತೆ. ಇನ್ನು ಯಾವುದೇ ನಾಯಕರು ಯುಕ್ರೇನ್ಗೆ ಹೋಗಬೇಕಾದ್ರೂ ಓವರ್ನೈಟ್ ಟ್ರೈನಲ್ಲೇ ಕರ್ಕೊಂಡು ಹೋಗಲಾಗುತ್ತೆ. ಆಗಸ್ಟ್ 23ರ ಬೆಳಗ್ಗೆ PM Modi Ukraine ರಾಜಧಾನಿ ಕಿಯವ್ ರೀಚ್ ಆಗ್ತಾ ಇದ್ದಾರೆ. ರಿಪೋರ್ಟ್ಸ್ ಪ್ರಕಾರ ಸುಮಾರು 7 ಗಂಟೆಗಳ ಕಾಲ ಅಧ್ಯಕ್ಷ Volodymyr Zelenskyy ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಂತರ ಅದೇ ಟ್ರೈನ್ ಹತ್ತಿ 10 ಗಂಟೆಗಳ ರಿಟರ್ನ್ ಜರ್ನಿಯನ್ನು ಪೋಲೆಂಡ್ ಕಡೆಗೆ ಮೋದಿ ಹೊರಡ್ತಾರೆ. 7 ಗಂಟೆ ಯುಕ್ರೇನ್ನಲ್ಲಿರೋ ಅವರ ಶೆಡ್ಯೂಲ್ಗೆ 20 ಗಂಟೆಗಳ ಟ್ರೈನ್ ಜರ್ನಿ ಇದೆ. ಸ್ನೇಹಿತರೆ, ಸುಮಾರು 200ಕ್ಕೂ ಅಧಿಕ ಡಿಪ್ಲೊಮ್ಯಾಟಿಕ್ ಜರ್ನಿಗಳನ್ನು ಈ Rail Force One ಇದುವರೆಗೂ ಮಾಡಿದೆಯಾದರೂ ಕೂಡ ಸೆಕ್ಯೂರಿಟಿ ಲ್ಯಾಪ್ಸ್ ಯಾವತ್ತೂ ಆಗಿಲ್ಲ. ಯುದ್ಧ ಶುರುವಾದ ಟೈಮ್ನಲ್ಲೇ 2022ರಲ್ಲೇ ಪೋಲೆಂಡ್, ಚೆಕಿಯಾ, ಸ್ಲೋವೇನಿಯಾ ಮುಂತಾದ ನೆರೆಯ ರಾಷ್ಟ್ರಗಳ ನಾಯಕರು, ಆಮೇಲೆ EU ನಾಯಕರು ಟ್ರೈನ್ ಬಳಸಿದ್ರು. ನಂತರ ಆಗಿನ UK ಪ್ರಧಾನಿ ಬೋರಿಸ್ ಜಾನ್ಸನ್, ಅಮೆರಿಕದ ಡಿಫೆನ್ಸ್ ಸೆಕ್ರೆಟರಿ ಲಾಯ್ಡ್ ಆಸ್ಟಿನ್, ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟ್ರೆಸ್, UK PM ಆಗಿದ್ದ Rishi Sunak, America Secretary of State Antony Blinken ಸೇರಿದ ಹಾಗೆ ಹಲವು ನಾಯಕರು ಟ್ರೈನ್ ಹತ್ತಿ ಕಿಯವ್ಗೆ ಹೋಗಿ ಬಂದಿದ್ದಾರೆ. ಕೆನಡಾ ಪ್ರಧಾನಿ ಟ್ರುಡೋ ಎರಡೆರಡು ಬಾರಿ ಹೋಗಿ ಬಂದಿದ್ದಾರೆ. ಇನ್ನು ಈ ಟ್ರೈನ್ನ ಇಂಟೀರಿಯರ್ ಬಗ್ಗೆ ಒಂದಷ್ಟು ವಿಚಾರಗಳು ಆಚೆ ಬಂದಿವೆ. ಕಂಪ್ಲೀಟ್ ಮರದ ಪ್ಯಾನೆಲ್ಗಳ ಕ್ಯಾಬಿನ್, ಎಕ್ಸಿಕ್ಯೂಟಿವ್ ಲೆವೆಲ್ನಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್, ರಿಲ್ಯಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ಗೆ ಬೇಕಾದಷ್ಟು ಐಷಾರಾಮಿ ಫೆಸಿಲಿಟಿಗಳಿವೆ. ಮೀಟಿಂಗ್ ಮಾಡಬೇಕು ಅಂದರೆ ದೊಡ್ಡ ಟೇಬಲ್ ಇದೆ, ಸೋಫಾ, TV ಎಲ್ಲ ಇರುತ್ತೆ. ನಿದ್ರೆ ಮಾಡ್ತಾ ಹೋಗಬೇಕು ಅಂದರೂ ಕೂಡ ಅದಕ್ಕೆ ಬೆಡ್ನ ವ್ಯವಸ್ಥೆ ಇರುತ್ತೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ಗೆ ಟ್ರೈನ್ ಜರ್ನಿ ತುಂಬ ಇಷ್ಟ ಅಂತೆ. 20 ಗಂಟೆಗಳ ಟ್ರೈನ್ ಜರ್ನಿ ಮುಗಿದ ಮೇಲೆ ಟ್ರೈನ್ನ ಕ್ರೂಗೆ ಬೈಡನ್ thanks note ಕೂಡ ಕೊಟ್ಟು ಬಂದಿದ್ರು. ಇನ್ನು ಈ ಲಕ್ಸುರಿ ಕ್ಯಾರೇಜ್ಗಳನ್ನು 2014ರಲ್ಲಿ ಕ್ರೈಮಿಯಾ ಪ್ರದೇಶದ ಟೂರಿಸಂಗೆ ಅಂತ ಡಿಸೈನ್ ಮಾಡಲಾಯಿತು. ಆದರೆ ಕ್ರೈಮಿಯಾ ಮೇಲೆ ರಷ್ಯಾ ಆಧಿಪತ್ಯ ಸ್ಥಾಪಿಸಿದ ಮೇಲೆ ಈ ರೀತಿಯ ಕ್ರಿಟಿಕಲ್ ಮಿಷನ್ಗಳಿಗೆ ಅದನ್ನು ಬಳಸೋಕೆ ಶುರು ಮಾಡಿದ್ರು. ಸೋವಿಯತ್ ಕಾಲದ ಕ್ಯಾರೇಜ್ಗಳಿಗೂ ಮಾಡರ್ನ್ ರೂಪ ಕೊಟ್ಟು ಐರನ್ ಡಿಪ್ಲೊಮಸಿಯಲ್ಲಿ ಬಳಸಲಾಗ್ತಾ ಇದೆ. ರೈಲ್ವೆ ಸಿಇಒಗೆ ಬಿಗ್ ಸೆಕ್ಯೂರಿಟಿ, ಕುಟುಂಬದೊಂದಿಗೂ ಕಾಂಟ್ಯಾಕ್ಟ್ ಇಲ್ಲ. ಯುದ್ಧಗ್ರಸ್ತ ಯುಕ್ರೇನ್ನಲ್ಲಿ ರೈಲ್ವೆ ಟ್ರೈನ್ಗಳು ಕ್ಯಾನ್ಸಲ್ ಆಗೋದಿರಲಿ, ಹೆಚ್ಚು ಡಿಲೇ ಕೂಡ ಆಗ್ತಾ ಇಲ್ಲ. ಕೇವಲ ಈ ಡಿಪ್ಲೊಮ್ಯಾಟಿಕ್ ಟ್ರೈನ್ ಅಂತಲ್ಲ, ಯುದ್ಧ ನಡುವೆನೂ ಯುಕ್ರೇನ್ನಲ್ಲಿ ರೈಲ್ವೆ ಸೇವೆಗಳಿಗೆ ಬ್ರೇಕ್ ಬಿದ್ದಿಲ್ಲ. ಜನರಿಗೆ ಮಾನವೀಯ ನೆರವನ್ನ ತಲುಪಿಸೋದ್ರಿಂದ ಹಿಡಿದು ನಿರಾಶ್ರಿತರ ಸ್ಥಳಾಂತರ, ಆಯುಧಗಳ ಸಪ್ಲೈ, ವಿದೇಶಗಳಿಗೆ ಆಹಾರ ಎಕ್ಸ್ಪೋರ್ಟ್ ಮಾಡೋದು ಎಲ್ಲದಕ್ಕೂ ರೈಲ್ವೆ ಬಳಕೆಯಾಗ್ತಾ ಇದೆ. ಖುದ್ದು Rail Force One ಯುದ್ಧ ನೋಡಿದೆ. ಲಕ್ಷಾಂತರ ಯುಕ್ರೇನಿಗರ ಸ್ಥಳಾಂತರ ಮಾಡೋ ಕೆಲಸವನ್ನ ಕೂಡ ಮಾಡಿದೆ. ಈಗ ಯುಕ್ರೇನ್ನ ಡಿಪ್ಲೊಮ್ಯಾಟಿಕ್ ಲೈಫ್ ಲೈನ್ ಆಗಿಯೂ ಕೂಡ ಕೆಲಸ ಮಾಡ್ತಾ ಇದೆ.
ಯುಕ್ರೇನ್ ಎಕಾನಮಿಗೆ ರಷ್ಯಾ ಎದುರು ತೊಡೆತಟ್ಟಿ ನಿಲ್ಲೋಕೆ ಹೆಲ್ಪ್ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ರೈಲ್ವೆ CEO Alexander ಕಮಿಷನ್ಗೂ ಜೀವ ಬೆದರಿಕೆ ಇದೆ. ಇವರು ಯುಕ್ರೇನ್ನ ಸ್ಟ್ರಾಟಜಿಕ್ ಇಂಡಸ್ಟ್ರಿಗಳ ಮಿನಿಸ್ಟರ್ ಕೂಡ ಹೌದು. ಜೊತೆಗೆ ರೈಲ್ವೆ ಅಂತೂ ಯುದ್ಧ ಟೈಮ್ನಲ್ಲಿ ಸ್ಟ್ರಾಟಜಿಕ್ ಆಯುಧನೇ ಯಾವುದೇ ರಾಷ್ಟ್ರಕ್ಕೆ. ರಷ್ಯಾ ಕಮಿಷನರನ್ನ ಟಾರ್ಗೆಟ್ ಮಾಡ್ಬೋದು ಅಂತ ಅವರ ಸೆಕ್ಯೂರಿಟಿ ಜಾಸ್ತಿ ಮಾಡಲಾಗಿದೆ. ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಡಲಾಗಿದೆ. ಇಬ್ಬರು ಬಾಡಿ ಗಾರ್ಡ್ಸ್ ಇದ್ದಾರೆ. ಇವರ ಶೆಡ್ಯೂಲ್ ಹಾಗೂ ಲೊಕೇಶನ್ ಕೂಡ ಸೀಕ್ರೆಟ್ ಆಗಿ ಇಡಲಾಗ್ತಾ ಇದೆ. ಕುಟುಂಬಸ್ಥರನ್ನ ಭೇಟಿ ಮಾಡೋಕ್ಕೂ ಅವರಿಗೆ ಅವಕಾಶ ಇಲ್ಲ. ಸ್ನೇಹಿತರೆ, ಯುಕ್ರೇನ್ನ ರೈಲ್ವೆ ನೆಟ್ವರ್ಕ್ ಜಗತ್ತಿನ ದೊಡ್ಡ ರೈಲ್ವೆ ನೆಟ್ವರ್ಕ್ಗಳಲ್ಲೇ ಬರುತ್ತೆ. ಸೋವಿಯತ್ ಕಾಲಕ್ಕೂ ಹಿಂದೆನೇ ಯುಕ್ರೇನ್ ರೈಲ್ವೆ ನೆಟ್ವರ್ಕ್ ಡೆವಲಪ್ ಆಗಿದೆ. ಬರೋಬ್ಬರಿ 25,000 ಕಿಲೋಮೀಟರ್ನ ನೆಟ್ವರ್ಕ್ ಇದೆ. ಪ್ಯಾಸೆಂಜರ್ ಟ್ರಾನ್ಸ್ಪೋರ್ಟ್ ಲೆಕ್ಕದಲ್ಲಿ ಯುಕ್ರೇನ್ ರೈಲ್ವೆ ಜಗತ್ತಲ್ಲೇ 6ನೇ ರ್ಯಾಂಕಿಂಗ್ನಲ್ಲಿದೆ. ಮಾಲ್ಡೋವಾ, ಪೋಲೆಂಡ್, ರೊಮೇನಿಯಾಗಳಿಗೆ ಇಂಟರ್ನ್ಯಾಷನಲ್ ರೈಲ್ವೆ ಕನೆಕ್ಷನ್ ಅನ್ನ ಯುಕ್ರೇನ್ ಹೊಂದಿದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.